ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲರಿಗೂ Shwetha Channel ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ತೋರ್ಸೋಕೆ ಬಂದಿರುವಂಥ ಒಂದು ಪ್ಲೇಸ್ ನೇಮ್ ಬಂದು ಬಳೆ ಪದ್ಮಾವತಿ. ನಾ ಈ ಹಿಂದೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಆ ಪದ್ಮಾವತಿ ಅಮ್ಮನವರ ದೇವಸ್ಥಾನದ ಬಗ್ಗೆ ನಾನು ಹೇಳಿದ್ದೆ. ಅದರ ಮೂಲ ಸ್ಥಳನೇ ಈ ಬಳೆ ಪದ್ಮಾವತಿ. ಅಲ್ಲೇ ಪಕ್ಕದಲ್ಲೇ ಇದೆ ಇದು. ಈ ಬಳೆ ಪದ್ಮಾವತಿ ಅನ್ನೋ ಒಂದು ದೇವಸ್ಥಾನದಲ್ಲಿ ಹುತ್ತದ ರೂಪದಲ್ಲಿ ಅಮ್ಮನವ್ರು ನೆಲೆಸಿದ್ದಾರೆ. ಸುಮಾರು 12 ಅಡಿಯಷ್ಟು ಎತ್ತರ ಇದೆ ಇದು. ಹಾಗೆ ಈ ಒಂದು ದೇವಸ್ಥಾನ ಚತುರ್ಮುಖ ಬಾಗಿಲನ್ನು ಹೊಂದಿದೆ. ಆದರೆ ನಾಲ್ಕು ಕಡೆ ಕೂಡ ಬಾಗಿಲುಗಳನ್ನು ಇಟ್ಟು ಅಲ್ಲಿ ಒಂದೊಂದು ಕಡೆ ಒಂದೊಂದು ಕಡೆ ಕೂಡ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿ ಹೆಸರೇ ಹೇಳೋ ಹಂಗೆ ಬಳೆ ಪದ್ಮಾವತಿ ಅಂದರೆ ಬಳೆಯ ಮೂಲಕ ಇಲ್ಲಿ ಹರಕೆಯನ್ನು ಸಲ್ಲಿಸ್ತಾರೆ ಫ್ರೆಂಡ್ಸ್. ಹಾಗೆ ಅನ್ನದಾನ ಇರೋದ್ರಿಂದ ಅಲ್ಲೂ ಕೂಡ ನೀವು ಒಂದು ಅನ್ನದಾನಕ್ಕೆ ನಿಮ್ಮದೇ ಆದಂಥ ಒಂದು ಕಾಣಿಕೆಯನ್ನು ನೀಡ್ಬೋದು. ನೋಡಿ ಫ್ರೆಂಡ್ಸ್, ಎಷ್ಟು ಸುಂದರವಾಗಿದೆ ವಾತಾವರಣ, ಸುತ್ತಮುತ್ತಲಿನ ಒಂದು ಪ್ರಕೃತಿಯ ನೋಟ, ಮರಗಿಡಗಳು ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಅಮ್ಮನವರ ಪಾದಗಳನ್ನು ನೀವು ದರ್ಶನ ಮಾಡ್ಬೋದು. ಹಾಗೆ ಮುಂದೆ ಬಂದರೆ ನೀವು ಬಳೆ ಪದ್ಮಾವತಿ ಅಮ್ಮನವರ ದರ್ಶನವನ್ನು ಮಾಡ್ಬೋದು. ಇದು ಮೇಯ್ನ್ ಮುಖ್ಯ ದ್ವಾರ ಅಂತಲೇ ಹೇಳ್ಬೋದು. ಇಲ್ಲಿ ಬಳೆಯ ಮೂಲಕ ಹುತ್ತದ ಸುತ್ತಲೂ ಬಳೆಗಳನ್ನು ಇಟ್ಟಿದ್ದಾರೆ. ಹಾಗೆ ಅಮ್ಮನವರ ವಿಗ್ರಹವನ್ನು ಕೂಡ ಇಟ್ಟಿದ್ದಾರೆ. ತುಂಬ ಜನ ಇಲ್ಲಿ ನಡ್ಕೊತಾರೆ ಫ್ರೆಂಡ್ಸ್. ತುಂಬ ಪವರ್ಫುಲ್ ಗಾಡ್ ಅಂತ ಕೂಡ ಹೇಳ್ತಾರೆ. ನೋಡಿ ಫ್ರೆಂಡ್ಸ್, ಬಳೆ ಹರಕೆ ಎಷ್ಟು ಅಲ್ಲಿ ತುಂಬೋಗಿದೆ ಚೀಲದಲ್ಲಿ, ಆ ಒಂದು ಇದ್ರ ಮೂಲಕ ಎಲ್ಲ ತುಂಬೋಗಿದೆ. ಅದು 1% ಭಾಗ ಅಷ್ಟೇ ಬಳೆ ಅಂತ ಹೇಳ್ತಾರೆ ಹರಕೆ ಸಲ್ಲಿಸಿರೋದು. ಅಷ್ಟು ಜನ ಬಳೆ ಮೂಲಕ ಇಲ್ಲಿ ಹರಕೆ ಸಲ್ಲಿಸ್ತಾರಂತೆ. ನೋಡ್ತಾ ಇದ್ದೀರಾ ಸುತ್ತಮುತ್ತಲಿನ ವಾತಾವರಣ ಹೇಗಿದೆ. ಮನಸ್ಸಿಗಂತೂ ತುಂಬ ನೆಮ್ಮದಿ ಅನಿಸುತ್ತೆ. ನೋಡ್ತಾ ಇದ್ದರೆ ಮೌನವಾಗಿ ಈ ಪ್ಲೇಸ್ನ ಸುಮ್ಮನೆ ದರ್ಶನ ಮಾಡ್ತಾ ನಡ್ಕೊಂಡು ಸುತ್ತಲಿನ ವಾತಾವರಣವನ್ನು ನೋಡ್ತಾ ಅನುಭವಿಸೋಣ ಅನಿಸುತ್ತೆ. ಅಷ್ಟು ಗುಡ್ ಫೀಲ್ ಇರುತ್ತೆ. ಇಲ್ಲಿ ಹೋಗಿ ಬಂದರೆ ನಿಜವಾಗ್ಲೂ ಮನಸ್ಸಿಗೆ ಒಂಥರ ರಿಲ್ಯಾಕ್ಸ್ ಅನಿಸುತ್ತೆ. ನೀವು ಖಂಡಿತ ಒಂದ್ಸಲಿ ಭೇಟಿ ಕೊಡಿ.
ಈ ಒಂದು ಪ್ಲೇಸು ನೋಡ್ತಾ ಇದ್ದೀರಲ್ಲ, Vadanbail ಅನ್ನೋ ಒಂದು ಸ್ಥಳದಲ್ಲಿದೆ. Vadanbail ಜೋಗ್ ಫಾಲ್ಸ್ಗೆ 8.1 ಕಿಲೋಮೀಟ್ರ್ ಆಗುತ್ತೆ ಫ್ರೆಂಡ್ಸ್. ಸಾಗರದಿಂದ 41 ಕಿಲೋಮೀಟರ್ಸ್ ಆಗುತ್ತೆ. ಹಾಗೆ ಶಿವಮೊಗ್ಗದಿಂದ 112 ಕಿಲೋಮೀಟರ್ ಆಗುತ್ತೆ ಫ್ರೆಂಡ್ಸ್. ಜೋಗ್ ಫಾಲ್ಸ್ಗೆ ನೀವು ಶಿವಮೊಗ್ಗಕ್ಕೆ ಹೋದರೆ ಜೋಗ್ ಫಾಲ್ಸ್ಗೆ ಹೋಗೇ ಹೋಗ್ತೀರಾ. ಅಲ್ಲಿಂದ ಒಂದು 8 ಕಿಲೋಮೀಟ್ರ್ ಆಗುತ್ತೆ. ಖಂಡಿತ ನೀವು ಇದಕ್ಕೆ ಭೇಟಿ ಕೊಡಿ. ಹೋಗೋ ಬರೋ ವಾತಾವರಣ ಕೂಡ ತುಂಬಾ ಚೆನ್ನಾಗಿದೆ. ರೋಡ್ ಒಂದು ಸ್ವಲ್ಪ ಸುಮಾರಾಗಿದೆ, ಬಟ್ ಪ್ರಕೃತಿ ಅಂತೂ ನೇಚರ್ ನೋಡೋಕ್ಕೆ ಇಷ್ಟಪಡೋರು ಅಲ್ಲಿಗೆ ಹೋಗಿ ಬರಲೇಬೇಕು ಅಂತ ನಾನು ಹೇಳ್ತೀನಿ. ಅಷ್ಟು ಚೆನ್ನಾಗಿದೆ. ಇಲ್ಲಿ ನೀವು ಬಂದರೆ ಇಲ್ಲಿ ಭೂತರಾಜ ಅಂದ್ಬಿಟ್ಟು ಒಂದು ದೇವರು ಇಟ್ಟಿದ್ದಾರೆ. ಇಲ್ಲಿ ಈ ಕಾನೂನು ತಕರಾರುಗಳಿದ್ದರೆ ಅಥವಾ ಕೋರ್ಟ್ ಕಚೇರಿಗಳ ತಕರಾರಿದ್ರೆ, ಈ ಸೈಟು, ಮನೆ ಅಥವಾ ಭೂತ ಪ್ರೇತ ಅಥವಾ ಮಾಟ ಮಂತ್ರ ಆ ಥರ ಎಲ್ಲ ಏನೇನೋ ಹೇಳ್ತಾರಲ್ಲ ಫ್ರೆಂಡ್ಸ್, ಅದಕ್ಕೆ ಪರಿಹಾರವಾಗಿ ಇಲ್ಲಿ ಭೂತರಾಜನ ಪೂಜೆಯನ್ನು ಮಾಡಿಸ್ತಾರಂತೆ. ಇಲ್ಲಿ ಹರಕೆ ಕೂಡ ಕಟ್ತಾರೆ. ಯಾವ ರೀತಿ ಅಂದರೆ ಕುಂಬಳಕಾಯಿ, ತ್ರಿಶೂಲ, ಕುಂಕುಮ, ಚಿನ್ನ, ಬೆಳ್ಳಿ ಕೂಡ ಇಲ್ಲಿ ಹರಕೆ ಹೊತ್ತುಬಿಟ್ಟು ಅವ್ರ ಕೆಲಸ ಆದರೆ ಆ ಹರಕೆನ ಸಲ್ಲಿಸ್ಬೋದು ಅನಿಸುತ್ತೆ. ನೋಡಿ ಫ್ರೆಂಡ್ಸ್, ಎಲ್ಲ ಕುಂಬಳಕಾಯಿನ ಇಟ್ಟಿದ್ದಾರೆ ಇಲ್ಲೆಲ್ಲ. ಓಪನ್ ಆಗಿದೆ, ಇದಕ್ಕೆ ಯಾವುದೇ ಗುಡಿ ಕಟ್ಟಿಲ್ಲ. ನೋಡೋದಕ್ಕೆ ಅದೊಂಥರ ಇನ್ನೂ ಚೆನ್ನಾಗಿ ಅನಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ನೋಡೋದಕ್ಕೆ ಒಂಥರ ತುಂಬ ಖುಷಿ ಕೊಡುತ್ತೆ ಈ ಜಾಗ. ನೋಡಿ ಫ್ರೆಂಡ್ಸ್, ಇಲ್ಲಿ ಕೂಡ ಕೆಲವೊಂದು ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದು ಕೂಡ ಹರಕೆ, ಇಲ್ಲಿ ಕೂಡ ಹರಕೆಯನ್ನು ಮಾಡಿ ತಮ್ಮದೇ ಆದ ರೀತಿಯಿಂದ ಪೂಜೆಯನ್ನು ಸಲ್ಲಿಸ್ತಾರೆ ಫ್ರೆಂಡ್ಸ್. ನಾವು ಹೋಗಿದ್ದು ಏಪ್ರಿಲ್ ತಿಂಗಳಲ್ಲಿ ಫ್ರೆಂಡ್ಸ್. ಆ ಟೈಮಲ್ಲಿ ತುಂಬ ಬಿಸಿಲಿತ್ತು. ಬೇರೆ ಪ್ಲೇಸಸ್ ಎಲ್ಲ ನಾವು ನೋಡಿಕೊಂಡು ನಂತರ ಈ ಪ್ಲೇಸ್ಗೆ ಬಂದ್ವಿ. ಈ ಪ್ಲೇಸೆಲ್ಲ ಈ ವೆದರ್ ನೋಡಿ ತುಂಬ ಖುಷಿ ಆಯಿತು ನಮಗೆ. ಈ ಟೈಮಲ್ಲಿ ಹೋದರೆ ಇನ್ನೂ ತುಂಬ ಥಂಡಿ, ತುಂಬ ವೆದರ್ ಕೂಲಾಗಿರುತ್ತೆ ಅನಿಸುತ್ತೆ ಫ್ರೆಂಡ್ಸ್. ನಾವು ಹಾಗೆ ಮುಂದೆ ಬರ್ತಾ ಎಡಭಾಗದಲ್ಲಿ ಇಲ್ಲೂ ಕೂಡ ಕಟ್ತಾ ಇದ್ದಾರೆ ಫ್ರೆಂಡ್ಸ್. ಇನ್ನು ಇಲ್ಲಿ ಒಂದು ವಿಗ್ರಹನ ಪ್ರತಿಷ್ಠಾಪನೆ ಮಾಡಿದ್ದಾರೆ ಫ್ರೆಂಡ್ಸ್. ಜೈನ ಧರ್ಮದಲ್ಲಿ 24 ತೀರ್ಥಂಕರರು ಬರ್ತಾರೆ. ಅದರಲ್ಲಿ ಒಬ್ಬರು ತೀರ್ಥಂಕರರ ವಿಗ್ರಹ ಅಂತ ನಾನು ಅಂದ್ಕೊಳ್ತೀನಿ. ಅಲ್ಲಿ ಯಾವುದೇ ಹೆಸರನ್ನು ಇನ್ನೂ ಹಾಕಿರಲಿಲ್ಲ, ಹಾಗಾಗಿ ನನಗೆ ಅದ್ರ ಬಗ್ಗೆ ನಾಲೆಡ್ಜ್ ಇಲ್ಲ ಫ್ರೆಂಡ್ಸ್.
ಸುತ್ತಲೂ ನೋಡ್ತಾ ಇದ್ದೀರಾ ಹೇಗಿದೆ ಏನು ಅಂತ. ಇಲ್ಲಿ ಮೇಲಿಂದ ನೋಡ್ತಾ ಇದ್ದರೆ ಅಮ್ಮನವರ ಮೂಲ ಸ್ಥಳ ಮತ್ತು ದೇವಸ್ಥಾನ ಎರಡೂ ಕೂಡ ನೀವು ಸುತ್ತ ನೋಡ್ಬೋದು ಫ್ರೆಂಡ್ಸ್. ನಾವು ಹೋಗಿದ್ದು ಏಪ್ರಿಲಲ್ಲಿ. ಈ ಟೈಮ್ಗೆ ಅಷ್ಟೊತ್ತಿಗೆ ಇನ್ನೂ ಕೆಲವೊಂದು ಕಟ್ಟುವಂಥ ಕೆಲಸನ ಕಂಪ್ಲೀಟ್ ಮಾಡಿರ್ತಾರೆ ಅನಿಸುತ್ತೆ ಫ್ರೆಂಡ್ಸ್. ನೀವು ಒಂದ್ಸಲಿ ಒಂದು ಪ್ಲೇಸ್ಗೆ ಭೇಟಿ ಕೊಡಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಈ ಒಂದು ವಿಡಿಯೋ ನೋಡಿದ್ದಕ್ಕೆ thank you so much.